karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಯಾವೊಬ್ಬ ರೈತನ ಕಷ್ಟ ಏನು ಅಂತೇಳಿ ಆ ಸರ್ಕಾರದ ಪ್ರತಿನಿಧಿಯಾಗ್ಲಿ ಜನಪ್ರತಿನಿಧಿಯಾಗ್ಲಿ ಅವರ ಯೋಗ್ಯತೆಗೆ ಒಂದು ಕ್ಷಣನೂ ಅವ್ರನ್ನ ಮಾತಾಡ್ಸಿಲ್ಲ. ಈ ಸರ್ಕಾರ ಏನ್ ಇಲ್ಲೇ ಗೂಟ ಹೊಡ್ಕೊಂಡು ಇರೋದಿಲ್ಲ. ಈ ಮಾನಗೆಟ್ಟ ಸರ್ಕಾರಕ್ಕೆ, ಈ ರೈತರನ್ನ ಇಷ್ಟೊಂದು ಕಡೆಗಣಿಸುವಂತ ಸರ್ಕಾರಕ್ಕೆ ಜನನೇ ಬುದ್ಧಿ ಕಲಿಸ್ತಾರೆ. ಇವತ್ತು ಆ ಭಾಗದ ಜನ ಮತ ಲೀಡ್ ಕೊಟ್ಟು ಅವ್ರಿಗೆ ಗೆಲ್ಸ್ಕೊಟ್ಟಿದ್ದಾರೆ. ಈ ಭಾಗದ ಶಾಸಕರಾದಂತ ಬಾಲಕೃಷ್ಣ ಅವ್ರಿಗೆ ಅವ್ರಿಗೆ ಆ ಒಂದು ಆತ್ಮಸಾಕ್ಷಿ ಇರ್ಬೇಕಾಗಿತ್ತು. ಈ ಭಾಗದ ಜನ ನಮ್ಗೆ ಲೀಡ್ ಕೊಟ್ಟಿದ್ದಾರೆ, ಈ ಭಾಗದ ಜನ ನನ್ ಓಟ್ ಹಾಕಿದಾರ, ಲೀಡ್ ಕೊಟ್ಟಿದಾರ ಬಿಟ್ಟಿದಾರ ಸೆಕೆಂಡ್ರಿ. ಆದ್ರೆ ಈ ಭಾಗದಲ್ಲಿ ನಾನು ಶಾಸಕನಾಗಿ ಆ ಜನರ ರೈತರ ಕಷ್ಟವನ್ನ ಕೇಳಬೇಕು ಅನ್ನುವಂತ ಕನಿಷ್ಠ ಸೌಜನ್ಯತೆ ಇಲ್ಲದಿರ್ತಕ್ಕಂತ ಒಬ್ಬ ನಾಲಾಯಕ್ ಜನಪ್ರತಿನಿಧಿಗಳು. ಇಂಥ ನಾಲಾಯಕ್ ಜನಪ್ರತಿನಿಧಿಗಳಿಗೆ ಯಾರು ಬುದ್ಧಿ ಕಲ್ಸೋದಿಲ್ಲ, ಜನನೇ ಬುದ್ಧಿ ಕಲಿಸ್ತಾರೆ, ರೈತರ ಬುದ್ಧಿ ಕಲಿಸ್ತಾರೆ.
ಅಷ್ಟೊತ್ತಿಗೆಲ್ಲ ಬುದ್ಧಿ ಕಲ್ಸೋ ಅಷ್ಟೊತ್ತಿಗೆ ಸರ್ ಯೋಜನೆ ಜಾರಿ ಆಗ್ಬಿಡುತ್ತೆ, ರೈತರ ಜಮೀನೆಲ್ಲ ಅಕ್ವೈರ್ ಆಗ್ಬಿಡುತ್ತೆ.
ಯಾವ ಯೋಜನೆನೂ ಜಾರಿ ಆಗಲ್ಲ. ಇವ್ರ ಹತ್ರ ಸಂಬಳ ಕೊಡಕ್ಕೆ ದುಡ್ಡೇ ಇಲ್ಲ. ಇಂಥ ಪರಿಸ್ಥಿತಿಲಿ ಯಾವ ಯೋಜನೆ ಇವ್ರಿಗೆ ಸಿಗಕ್ ಸಾಧ್ಯ ಆಗ್ತದೆ?
ಸರಿ, ಮೊನ್ನೆ ನಡೆದ ಹೋರಾಟಕ್ಕೆ ಬಿಜೆಪಿ ಅವರು ನಿಮ್ ಜೊತೆ ಕೈ ಜೋಡಿಸ್ತಾರ ಹೇಗೆ?
ಖಂಡಿತವಾಗ್ಲೂ ಬಿಜೆಪಿಯವರು ನಾವು ಎಲ್ಲ ಜೊತೆಲೆ ಹೋರಾಟ ಮಾಡ್ತಾ ಇದೀವಿ. ಕನ್ನಡಪರ ಸಂಘಟನೆ ಇರ್ಬೋದು, ದಲಿತ ಸಂಘಟನೆ ಇರ್ಬೋದು, ರೈತ ಸಂಘ, ವಿಶೇಷವಾಗಿ ರೈತ ಸಂಘಟನೆಗಳು ಕೂಡ ಇವತ್ತು ನಮ್ ಜೊತೆ ನಿಂತಿದ್ದಾರೆ. ಎಲ್ಲರೂ ಸೇರಿ ಸರ್ಕಾರದ ವಿರುದ್ಧ, ಈ ಆಡಳಿತದ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ಆ ಹೋರಾಟಕ್ಕೆ ಬೆಂಬಲ ಇವತ್ತು ರಾಜ್ಯಾದ್ಯಂತ ವ್ಯಕ್ತ ಆಗ್ತಾ ಇದೆ. ಅದರಲ್ಲಿ ನಾವು ಜಯ ಸಾಧಿಸ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಏನೋ ಟೆಲಿಪರ್ದಲ್ಲಿ.
ಹೌದು, ಕುಮಾರಸ್ವಾಮಿ ಅವರು ದೆಹಲಿನಲ್ಲಿದ್ದಾರೆ. ಅವರು ವರ್ಚುವಲ್ ಆಗಿ ನಮ್ಮ ರೈತರು ವಿಚಾರದಲ್ಲಿ ಮಾತನಾಡ್ತಾರೆ. ಅದು ಕೂಡ ಅವತ್ತು ಆ ಏರ್ಪಾಟನ್ನ ಮಾಡಿದ್ದೇವೆ.